ನಮಸ್ಕಾರ ವೀಕ್ಷಕರೇ, ಕರ್ನಾಟಕವನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬಹಳ ಅದ್ಭುತವಾಗಿ ಅದನ್ನ ವರ್ಣಿಸಿದ್ದಾರೆ, ಸೊಗಸಾಗಿ ಕೂಡ ಹೇಳಿದ್ದಾರೆ. ಆದ್ರೆ ಇಂತಹ ಸರ್ವ ಜನಾಂಗದ ಶಾಂತಿಯ ತೋಟ ಕರ್ನಾಟಕದಲ್ಲಿ ಕೋಮು ಗಲಭೆ ಆಗ್ತಾ ಇದೆಯಾ? ಕೋಮು ಗಲಭೆಯ ನಾಡಾಗಿ KARNATAKA ಪರಿವರ್ತನೆಯಾಗ್ತಾ ಇದೆಯಾ? ಇಂಥದ್ದೊಂದು ಪ್ರಶ್ನೆ ನಮ್ಮನ್ನ ನಿಮ್ಮನ್ನ ಕಾಡ್ತಾ ಇದೆ. ಪ್ರಮುಖವಾಗಿ ಯಾಕೆ ಈ ಮಾತನ್ನ ನಾವು ಹೇಳ್ತಾ ಇದ್ದೀವಿ ಅಂದ್ರೆ, ಇದನ್ನ ನಾವು ಹೇಳ್ತಾ ಇಲ್ಲ, ಸರ್ಕಾರದ ದಾಖಲೆಗಳೇ ಹಾಗೆ ಹೇಳ್ತಾ ಇದೆ. ಹಾಗಾದ್ರೆ ಕರ್ನಾಟಕದಲ್ಲಿ ಕಳೆದ ಎರಡು ವರ್ಷದಲ್ಲಿ ಯಾವ ರೀತಿ ಕೋಮು ಗಲಭೆಗಳಾಗಿದೆ, ಎಲ್ಲೆಲ್ಲಾಗಿದೆ, ಎಷ್ಟು ಪ್ರಕರಣ ದಾಖಲಾಗಿದೆ, ಸರ್ಕಾರಿ ದಾಖಲೆಗಳು ಹೇಳ್ತಾ ಇರುವಂತಹ ಉತ್ತರ ಏನು, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಎಸ್, KARNATAKA ಅಂದ್ರೆ ಶಾಂತಿಗೆ ಹೆಸರುವಾಸಿ, ಸಹಬಾಳ್ವೆಯಿಂದ ಇಲ್ಲಿ ಎಲ್ಲರೂ ಕೂಡ ಬದುಕ್ತಾ ಇದ್ದೀವಿ, ನೆಲೆ ಕಂಡುಕೊಂಡಿದ್ದೀವಿ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾನೆ ಇರ್ತಾರೆ. ಆದ್ರೆ ಈ ಕರ್ನಾಟಕದಲ್ಲಿ ಈಗ ಕೋಮು ಗಲಭೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಅನ್ನೋದು ಬಹಳ ಆತಂಕಕಾರಿ ವಿಚಾರ. ಅದು ಯಾವುದೇ ವಿಚಾರಕ್ಕೆ ತೆಗೆದುಕೊಳ್ಳಿ, ಧರ್ಮಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಮು ಗಲಭೆ ಆಗ್ತಾ ಇದೆ. ಶಾಂತಿಗಳನ್ನ ಕದಡುವಂತಹ ವಿಧ್ವಂಸಕ ಕೃತ್ಯಗಳಿಗೂ ಕೂಡ ಅನೇಕರು ಸಾಕ್ಷಿ ಆಗ್ತಿದ್ದಾರೆ. ಹಾಗಾಗಿ ಕಳೆದ ಎರಡು ವರ್ಷಗಳಲ್ಲಿ ಕರ್ನಾಟಕದಲ್ಲೇ ಅತಿ ಹೆಚ್ಚು ಕೋಮು ಗಲಭೆ ಆಗೋಗಿದೆ. ಶಾಂತಿಗೆ ಹೆಸರುವಾಸಿಯಾಗಿರುವ ಕರ್ನಾಟಕದಲ್ಲಿ ಹೀಗಾಗ್ಬಿಟ್ರೆ ಹೇಗೆ ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರನ್ನ ಕೂಡ ಕಾಡ್ತಾ ಇದೆ. ಪ್ರಮುಖವಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಅಪರಾಧಗಳ ದಾಖಲೆ bureau S C R B A ದಾಖಲೆಗಳನ್ನ ಕೊಟ್ಟಿದೆಯಂತೆ ಕೋಮು ಗಲಭೆಗಳು ಹೆಚ್ಚಾಗಿದೆ ಈ ನಾಡಲ್ಲಿ ಅಂತ. ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರ ಕಾಲಾವಧಿಯಲ್ಲೇ ಈ ಕೋಮು ಗಲಭೆ ಪ್ರಕರಣಗಳು ಹೆಚ್ಚಳ ಆಗಿದೆ ಅಂತೆ, ಶೇಕಡ ಅರವತ್ನಾಲ್ಕರಷ್ಟು ಹೆಚ್ಚಳ ಆಗಿದೆ ಇವರ ಸರ್ಕಾರದಲ್ಲಿ ಅಂತ ರಿಪೋರ್ಟ್ ಒಂದು ಹೇಳ್ತಾ ಇದೆ. ಎಸ್ ಸಿ ಆರ್ ಬಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋಮು ಅಥವಾ ಧರ್ಮಕ್ಕೆ ಸಂಬಂಧಪಟ್ಟಂತಹ ಗಲಭೆಗಳು ಎಷ್ಟಾಗಿತ್ತು ಅಂದ್ರೆ ಇನ್ನೂರ ಎಂಟು. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಅದರ ಸಂಖ್ಯೆ ಮುನ್ನೂರ ನಲವತ್ತೈದಕ್ಕೆ ಏರಿಕೆ ಆಗಿದೆ ಅಂತ. ಅಂದ್ರೆ ಅದರ ಅರ್ಥ ಶೇಕಡ ಅರವತ್ನಾಲ್ಕು ಪಟ್ಟು ಅರವತ್ನಾಲ್ಕರಷ್ಟು ಹೆಚ್ಚಳ ಆಗಿದೆ ಕೋಮು ಗಲಭೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಇದಲ್ಲದೆ ರಾಜ್ಯದಲ್ಲಿ ಇದೇ ವರ್ಷ ಎಷ್ಟಾಗಿದೆ ಅಂತ ಎಷ್ಟಾಗಿರಬಹುದು ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಮೇವರೆಗೂ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ನೂರ ಇಪ್ಪತ್ತ್ ಮೂರು ಪ್ರಕರಣಗಳು ಅದು ಕೋಮು ಅಥವಾ ಧರ್ಮಕ್ಕೆ ಸಂಬಂಧಪಟ್ಟಂತಹ ಗಲಭೆಗಳು ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಪ್ರಮುಖವಾಗಿ ಎಸ್ ಸಿ ಆರ್ ಬಿ ದಾಖಲೆಗಳನ್ನ ನೀವು ನೋಡಿದಾಗ ಕಳೆದ ವರ್ಷ ನೀವು ಕಂಪೇರ್ ಮಾಡಿದ್ರೆ ಶೇಕಡ ನೂರ ಮೂವತ್ತ್ ಮೂರರಷ್ಟು ಜಾಸ್ತಿ ಆಗಿದೆ ಅಂತೆ ಈ ವರ್ಷ ಮೇ ತಿಂಗಳ ತನಕ ನಾವು ಗಮನಿಸಿದ್ರೆ. ಹೀಗೆ ಸಿದ್ದರಾಮಯ್ಯನವರ ಆಡಳಿತದಲ್ಲೇ ಎರಡು ವರ್ಷಗಳಲ್ಲಿ ಅತಿ ಹೆಚ್ಚು ಕೋಮು ಗಲಭೆಗಳು ರಾಜ್ಯದಲ್ಲಿ ಆಗಿದೆ ಅಂದ್ರೆ ನಾವು ನೀವು ನಂಬಲೇಬೇಕು ಹಾಗಂತ ಒಂದು ರಿಪೋರ್ಟ್ ಹೇಳ್ತಾ ಇದೆ. ಸರ್ಕಾರಿ ದಾಖಲೆಗಳೇ ಇದಕ್ಕೆ ಉತ್ತರ ಕೊಡ್ತಾ ಇದೆ. ಶೇಕಡ ಅರವತ್ನಾಲ್ಕರಷ್ಟು ಹೆಚ್ಚಳ ಅಂತ ಅಂದ್ರೆ ಶಾಂತಿ ಊರಿನ ಈ ಕರ್ನಾಟಕದಲ್ಲೇ ಈ ರೀತಿ ಕೋಮು ಗಲಭೆ ಹೆಚ್ಚಳ ಆಗ್ಬಿಟ್ರೆ, ಶಾಂತಿ ಕಡ ಕದಡುವ ಕೆಲಸಗಳಾಗಬಿಟ್ರೆ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಹೇಗ್ ಸಾಧ್ಯ ಅಂತ ಜನಸಾಮಾನ್ಯರು ಕೂಡ ತಮ್ಮನ್ನ ತಾವು ಪ್ರಶ್ನೆ ಮಾಡ್ಕೊಳ್ಳೋ ಮಟ್ಟಿಗೆ ಪರಿಸ್ಥಿತಿ ಬಂದಿದೆ ಅಂತ.
ಸರ್ಕಾರ ಇದನ್ನ ತಡೆಗಟ್ಟಬೇಕಾದಂತಹ ಪ್ರಯತ್ನಗಳಾಗಬೇಕಾಗಿತ್ತು. ಆದ್ರೆ ಸರ್ಕಾರದ ದಾಖಲೆಗಳೇ ಹೇಳ್ತಾ ಇದೆ ನಿಮ್ಮ ಆಡಳಿತದಲ್ಲಿ ಅತಿ ಹೆಚ್ಚು ಕೋಮು ಗಲಭೆಗಳಾಗ್ತಾ ಇದೆ ಅಂತ. ಹೀಗೆಲ್ಲ ಕೋಮು ಗಲಭೆಗಳು ಯಾಕೆ ಇದೇ ಅವಧಿಯಲ್ಲಿ ಹೆಚ್ಚಳ ಆಗಿದೆ ಅನ್ನುವಂತಹ ಪ್ರಶ್ನೆಗೆ ಒಂದು ಉತ್ತರ ಸಿಗುತ್ತೆ, ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾಗಳಲ್ಲಿ ಬಹುತೇಕ ಪ್ರಚೋದನಕಾರಿ ಸ್ಟೇಟ್ಮೆಂಟ್ಗಳು, ಅಂಥ ಸ್ಟೇಟಸ್ಗಳು ಓಡಾಡಿದಾಗ ಅದರಿಂದ ಕೋಮು ಗಲಭೆಗಳು ರಾಜ್ಯದಲ್ಲಿ ಅತಿ ಹೆಚ್ಚು ಆಗಿದೆ ಅನ್ನೋದನ್ನ ಕೂಡ ನಾವು ಗಮನಿಸಬೇಕು. ಮತ್ತೊಂದು ಕಡೆ ಧರ್ಮ ಪ್ರಚಾರದ ಒಂದಷ್ಟು ವಿಚಾರಗಳು ಕೂಡ ಭಾಷಣದಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದು ರಾಜಕಾರಣಿಗಳ ಆದಿಯಾಗಿ ಹಲವು ಧರ್ಮಗಳ ನಾಯಕರು ಕೂಡ ಅದನ್ನ ಪ್ರಚಾರ ಮಾಡಿದಾಗ ಅಲ್ಲಿ ನಾಯಕರಲ್ಲೇ ಇಂತಹ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೋಮು ಗಲಭೆ ಸೃಷ್ಟಿ ಆಗ್ಬಿಡುತ್ತೆ. ಅದನ್ನ ಬೆಂಬಲಿಸಿ ಕೆಲವರು ಬರ್ತಾರೆ, ಅದನ್ನ ವಿರೋಧ ಮಾಡೋದಕ್ಕೆ ಮತ್ತೊಂದು ಗುಂಪು ಬರುತ್ತೆ. ಇದರಿಂದ ಕೂಡ ಗಲಭೆಗಳು ಉಂಟಾಗ್ತಾ ಇದೆ. ಇದರಿಂದ ಎರಡು ವರ್ಷದಲ್ಲೇ ಅತಿ ಹೆಚ್ಚು ಕೋಮು ಗಲಭೆಗಳಾಗಿದೆ ಅಂತ. ಒಂದು ಸೋಷಿಯಲ್ ಮೀಡಿಯಾ, ಇನ್ನೊಂದು ರಾಜಕಾರಣಿಗಳು. ಈ ಧರ್ಮಾಧಾರಿತ ಪ್ರಚಾರಗಳು, ಭಾಷಣಗಳನ್ನ ದಯವಿಟ್ಟು ಬಿಡಬೇಕು ಅಂತ. ಹಾಗಾಗಿ ಶಾಂತಿ ನೆಲೆಸಿರಬೇಕಾದಂತಹ ಕರ್ನಾಟಕದಲ್ಲಿ ಕೋಮು ಗಲಭೆಗಳು ಜಾಸ್ತಿ ಆಗ್ತಾ ಇರೋದ್ರಿಂದ ಇದನ್ನ ಗೃಹ ಇಲಾಖೆ ಅಂದ್ರೆ ಅರ್ಥಾತ್ ರಾಜ್ಯ ಸರ್ಕಾರನೇ ತಡೆಗಟ್ಟಬೇಕಾಗಿತ್ತು. ಬಟ್ ಸರ್ಕಾರದ ಮಟ್ಟದಲ್ಲಿರುವಂತಹ ಕೆಲ ರಾಜಕಾರಣಿಗಳ ಭಾಷಣ, ಅವರ ಪ್ರಚೋದನಕಾರಿಯ ಹೇಳಿಕೆಗಳು ಕೂಡ ಕೋಮು ಗಲಭೆಗೆ ಕಾರಣ ಆಗ್ತಾ ಇದೆ. ಸೋಷಿಯಲ್ ಮೀಡಿಯಾವನ್ನ ಕಂಟ್ರೋಲ್ ಅಲ್ಲಿ ಇಡಬೇಕಾಗಿತ್ತು, ಅದನ್ನ ಮಾನಿಟರ್ ಮಾಡಬೇಕಾದಂತಹ ಕೆಲಸ ಕೂಡ ಡಿಪಾರ್ಟ್ಮೆಂಟ್ ಮಾಡಬೇಕಾಗಿತ್ತು. ಅಲ್ಲೂ ಕೂಡ ವೈಫಲ್ಯಗಳಾಗಿದೆ. ಅದರಿಂದ ಅತಿ ಹೆಚ್ಚಿನ ಕೋಮು ಗಲಭೆ ರಾಜ್ಯದಲ್ಲಿ ಉಂಟಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದನ್ನ ಸರ್ಕಾರದ ದಾಖಲೆಗಳೇ ಅದಕ್ಕೆ ಸ್ಪಷ್ಟ ಉತ್ತರ ಕೊಡ್ತಾ ಇದೆ. ಇದೆಲ್ಲವನ್ನ ತಡೆಗಟ್ಟುವ ಪ್ರಯತ್ನ ಸರ್ಕಾರದಿಂದ ಇನ್ನು ಮೇಲಾದ್ರೂ ಆಗ್ಲಿ, ಆ ಮೂಲಕ ಕರ್ನಾಟಕದಲ್ಲಿ ಶಾಂತಿ ನೆಲೆಸ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.